ರಾಜಕಾರಣಿಗಳು ಯಾರೆಲ್ಲ ಗೊತ್ತು ನಿಂಗೆ?
ಸಿದ್ದರಾಮಯ್ಯ ಅಷ್ಟೇ ಗೊತ್ತು.
ಸಿದ್ದರಾಮಯ್ಯ ಯಾಕೆ, ಹೆಂಗ್ ಗೊತ್ತು ನಿಂಗೆ ಅವರು?
ಅವ್ರು ಎಲ್ಲ ನಮ್ಮ ಮನೆಯವ್ರು ಸಹ ಅವ್ರಿಗೆ ರೀ ಓಟ್ ಹಾಕೋದು.
ಯಾಕೆ ಅವ್ರಿಗೆ ಓಟ್ ಹಾಕ್ತೀರಾ?
ಅವ ಎಲ್ಲ ಇವ್ರು ರೊಕ್ಕನೂ ಕೊಡ್ತಾರೆ.
ಮತ್ತೆ
ಎಲ್ಲ ಮಾಡ್ತಾರೆ.
ರೊಕ್ಕ ಎಷ್ಟ್ ಕೊಡ್ತಾರೆ?
ರೊಕ್ಕ ನಾವು ಅಮ್ಯಾಟು ಇದು ನಮ್ಮ ಅವ್ವನವ್ರು ಹಾಕ್ತಾರೆ, ಅವ್ರು ನಮ್ಮ ಅಪ್ಪನವ್ರಿಗೆ ಗೊತ್ತು.
ಆ.
ನಮ್ಮ ಅಣ್ಣಾರಿಗೆ ಗೊತ್ತಿರ ಅದು. ನಾವು ಹಾಕಲ್ಲ ಓಟು.
ಹಾ.
ನಮ್ಮ ಅಣ್ಣಾರ ಹಾಕಿ, ನಮ್ಮ ಅಪ್ಪನವ್ರ, ನಮ್ಮ ಅವ್ವನವ್ರು ಹಾಕಿ ಕೊಡ್ತಾರೆ.
ಹಾ, ನಿಂಗೆ ಹೆಂಗ್ ಗೊತ್ತು ಅವ್ರು ಸಿದ್ದರಾಮಯ್ಯ ಹೆಂಗ್ ಹಾಕಿದಾರೆ ಅಂತ, ಹಾಕ್ತಾರೆ ಅಂತ?
ಅವ್ರು ಬಂದು ಹೇಳ್ತಾರೆ. ನಾವು ಕೇಳ್ತೀವಿ, ಏ ಯಾರಿಗೆ ಓಟ್ ಹಾಕಿ ಬಂದಿರ್ಬೇ ಅಂತಂದು ಕೇಳ್ತೀವಿ. ಸಿದ್ದರಾಮಯ್ಯಗೆ ಅಂತಾರೆ.
ಹೌದಾ?
ಹ್ಞೂ.
ನೀನು ನಿಂಗೆ ಹಂಗಾಗಿ ನಿಂಗೆ ಅವ್ರು ಗೊತ್ತು.
ಹ್ಞೂ.
ನೀವು?
ನಾವು ಹಾಕಲ್.
ನೀವ್ ಹಾಕಲ್ಲ, ಅವ್ರು ಹಾಕ್ತಾರೆ, ನೀವ್ ಹಾಕಲ್ಲ.
ಸ್ವಲ್ಪ ದಿನದಿಂದ ನಮ್ಮಪ್ಪ ಓಟ್ ಹಾಕ್ತಿಲ್ಲ, ನಂಗೆ ಗೊತ್ತಿಲ್ಲ ಅದಕ್ಕೆ.
ಹೌದಾ? ಈಗ ಸಿನಿಮಾ Puppy Boys ಅಂತ ನೀವು ತುಂಬಾ ಫೇಮಸ್ ಇಬ್ರು ಕೂಡ. ಸಿನಿಮಾ ನೋಡಿ ನಿಮ್ಮನ್ನ ನಟ ನಟಿಯರು ಎಷ್ಟು ಏನಂದ್ರು, ಹೆಂಗ್ ಮಾತಾಡ್ಸಿದ್ರು, ಯಾರನ್ನೆಲ್ಲ ಮೀಟ್ ಮಾಡಿದ್ರಿ?
ಎಲ್ಲ ಧ್ರುವ ಸರ್ನ, ಶಿವಣ್ಣ ಸರ್ನ, ರಮ್ಯಾ ಮೇಡಮ್ ಎಲ್ಲರೂ.
ನಾವು ಧ್ರುವ ಸರ್ಜಾ ಸರ್ನ ಎಲ್ಲ ಮೇಡಮ್ ಎಲ್ಲಾರು.
ರಮ್ಯಾ ಮೇಡಮ್ ಬಂದು ನಮ್ಮ ಸೈಕಲ್, ಗೇರಿನ ಸೈಕಲ್ ಯಾವಾಗ ನೋಡಿದ್ದೆ ಅಲ್ರಿ ನಾವು. ಅವ್ರು ಬಂದು ನಮ್ಮ ಇಬ್ಬರಿಗೆ ಒಂದೊಂದು ಸೈಕಲ್ ಕೊಡ್ಸಿದಾರೆ ಗೇರಿನು.
ಹ್ಞೂ ರೀ, ಅವ್ರಿಗೂ thanks ಹೇಳ್ತೀವ್ರಿ.
ಅವ್ರಿಗೆ thanks ಹೇಳ್ತೀವಿ. ಮತ್ತು ಇವರು ಒಂದ ಮಾತ್ರ ಅವತ್ತು.
ಶಿವಣ್ಣ ಸರ್ಗೆ ಅವತ್ತು ನಾವು ಒಂದ್ ಮಾತು ನಮ್ ಪಿಕ್ಚರ್ ನೋಡ್ರಿ ಅಂದದ್ಕ ಬಂದ್ಬಿಟ್ರಿ ಹಂಗ. ಅವತ್ತೆಲ್ಲ ಅವ್ರ ಪ್ರೆಸ್ ಮೀಟ್ ಇತ್ರಿ, ಅವ್ರು ಕರ್ಕೊಂಡೋಗಿ ಅವ್ರ ಪ್ರೆಸ್ ಮೀಟಿಗೆ ನಮ್ಗೆ ಕರ್ದಿದ್ರಿ. ಹಂಗೆ ಅವತ್ತು ದೊಡ್ಡ ರೆಸ್ಟೋರೆಂಟಿಗೆ ಹೋಗಿ ಅಲ್ಲೆಲ್ಲ ಊಟ ಮಾಡ್ಸಿದ್ರಿ ನಮ್ಗೆ.